ಕಿತ್ತಳೆ ಹಣ್ಣನ್ನ ತಿಂದು ಅದರ ಸಿಪ್ಪೆ ಬಿಸಾಡುತ್ತಿದ್ರೆ ಇನ್ನು ಮುಂದೆ ನೀವು ಹಾಗೆ ಮಾಡಬಾರ್ದು ನೋಡಿ. ಯಾಕಂದ್ರೆ ಇದರ ಸಿಪ್ಪೆಯಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳು ಇರ್ತವೆ ಮತ್ತು ಇದು ಚರ್ಮಕ್ಕೆ ತುಂಬಾ ಲಾಭಕಾರಿ ಕೂಡ. ಇದರಲ್ಲಿ ಇರುವಂತಹ ಪೋಷಕಾಂಶಗಳು ಚರ್ಮಕ್ಕೆ ನೈಸರ್ಗಿಕವಾಗಿ ಪೋಷಣೆ ನೀಡುತ್ತೆ. ಹೌದು, ಹಣ್ಣನ್ನ ತಿಂದು ಸಿಪ್ಪೆಯನ್ನ ಎಸೆಯುವ ಬದಲು ಹೀಗೆ ಮಾಡಿದ್ರೆ ಹಲವು ಆರೋಗ್ಯ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳಬಹುದು. ಇದರಲ್ಲಿರುವಂತಹ ವಿಟಮಿನ್ ಸಿ, ಕ್ಯಾಲ್ಸಿಯಂ ಮತ್ತು ಪೋಲೇಟ್ ಆರೋಗ್ಯಕ್ಕೆ ತುಂಬಾ ಉಪಯೋಗಕಾರಿಯಾಗಿದೆ ನೋಡಿ. ಹಾಗಾದ್ರೆ ಬನ್ನಿ ಇದರ ಒಂದು ಉಪಯೋಗಗಳು ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ನೈಸರ್ಗಿಕ ಬ್ಲೀಚ್ ಆಗಿ ಕಾರ್ಯನಿರ್ವಹಿಸುತ್ತೆ. ಹೌದು, ಕಿತ್ತಳೆ ಹಣ್ಣಿನ ಸಿಪ್ಪೆಯು ನೈಸರ್ಗಿಕ ಬ್ಲೀಚ್ ಆಗಿ ಕಾರ್ಯನಿರ್ವಹಿಸಲಿದೆ. ಬಹುತೇಕ ವಿಟಮಿನ್ ಸಿ ಯುಕ್ತ ಹಣ್ಣುಗಳು ನೈಸರ್ಗಿಕವಾಗಿ ಬ್ಲೀಚಿಂಗ್ ಏಜೆಂಟ್ಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ಚರ್ಮದ ಮೇಲಿರುವಂತಹ ಕಪ್ಪು ಕಲೆಗಳನ್ನ ಲೈಟನಿಂಗ್ ಮಾಡುತ್ತೆ. ಕಿತ್ತಳೆ ಸಿಪ್ಪೆಯ ಪುಡಿಯು ಬಹಳಷ್ಟು ಉತ್ತಮ ಮೂಲವನ್ನ ಹೊಂದಿದ್ದು ಚರ್ಮದ ನೈಸರ್ಗಿಕ ಬಣ್ಣವನ್ನ ಪುನಃಸ್ಥಾಪಿಸಲು ಉತ್ತೇಜಿಸುತ್ತದೆ. ಇನ್ನೊಂದು ಉಪಯೋಗವನ್ನ ನೋಡೋದಾದ್ರೆ ನಿದ್ರೆಗೆ ಸಹಾಯ ಮಾಡುತ್ತೆ. ಹೌದು, ಕಿತ್ತಳೆ ಸಿಪ್ಪೆಯನ್ನ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ನಂತರ ಈ ನೀರನ್ನ ಕುಡಿಯಿರಿ. ಇದರಿಂದ ನಿದ್ರಾಹೀನತೆ ದೂರವಾಗುತ್ತದೆ, ರಾತ್ರಿ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ. ಮತ್ತೊಂದು ಉಪಯೋಗವನ್ನ ನೋಡೋದಾದ್ರೆ ಮೊಡವೆ ಮತ್ತು ಕಲೆಯನ್ನ ದೂರ ಮಾಡುತ್ತೆ. ಹೌದು, ಕಿತ್ತಳೆ ಸಿಪ್ಪೆಯ ಪುಡಿಯು ವಿಟಮಿನ್ ಸಿಯಲ್ಲಿ ಹೇರಳವಾಗಿದ್ದು ಇದು ಚರ್ಮದ ಕಾಲಜನ್ ಮತ್ತು ಎಲಾಸ್ಟಿನ್ ಅನ್ನ ರೂಪಿಸಲು ಉತ್ತೇಜನ ನೀಡುತ್ತೆ. ಕಿತ್ತಳೆ ಸಿಪ್ಪೆಗಳು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನ ಹೊಂದಿರುವುದರಿಂದ ಇದು ನಿಮಗೆ ದೋಷರಹಿತ ಚರ್ಮವನ್ನ ನೀಡುತ್ತೆ. ಅಲ್ಲದೆ ಮೊಡವೆಗಳನ್ನ ರೂಪಿಸುವ ಬ್ಯಾಕ್ಟೀರಿಯಾಗಳ ಮೇಲೆ ಹೋರಾಡುತ್ತೆ ನೋಡಿ. ಹಾಗಾದ್ರೆ ಮತ್ತೊಂದು ಉಪಯೋಗವನ್ನ ನೋಡೋದಾದ್ರೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಳ ಮಾಡುತ್ತೆ. ಖಂಡಿತವಾಗ್ಲೂ ಇದು ನಿಜ. ಕಿತ್ತಳೆ ಹಣ್ಣಿನ ಸಿಪ್ಪೆಯಲ್ಲಿ ಆಂಟಿ ಇಂಪ್ಲಿಮೇಟರಿ ಗುಣವಿರುತ್ತೆ. ಕಿತ್ತಳೆ ಸಿಪ್ಪೆಯು ರೋಗ ನಿರೋಧಕ ಶಕ್ತಿಯನ್ನ ವೃದ್ಧಿಸುತ್ತದೆ ಕೂಡ. ಹಾಗೆ ಕಿತ್ತಳೆ ಸಿಪ್ಪೆಯನ್ನ ಸಕ್ಕರೆ ಮತ್ತು ನಿಂಬೆಯೊಂದಿಗೆ ತಿನ್ನಬಹುದು. ಇನ್ನು ಮತ್ತೊಂದು ಉಪಯೋಗವನ್ನ ನೋಡೋದಾದ್ರೆ ಹೇರ್ ಕಂಡೀಷನರ್ ಆಗಿ ಬಳಕೆ ಮಾಡಬಹುದು. ಹೌದು, ಈ ಹಣ್ಣಿನ ಸಿಪ್ಪೆಯಲ್ಲಿ ಕೂದಲಿಗೆ ಪ್ರಯೋಜನಕಾರಿಯಾಗುವಂತಹ ಕ್ಲೆನ್ಸಿಂಗ್ ಗುಣಗಳು ಇರುತ್ತೆ. ಇದಕ್ಕಾಗಿ ಕಿತ್ತಳೆ ಸಿಪ್ಪೆಯನ್ನ ಒಣಗಿಸಿ ಪುಡಿ ಮಾಡಿ ನಂತರ ಅದರಲ್ಲಿ ಜೇನುತುಪ್ಪವನ್ನ ಬೆರೆಸಿ ತಲೆಗೆ ಅಥವಾ ತಲೆ ಕೂದಲಿಗೆ ಹಚ್ಚಿಕೊಳ್ಳಿ. ಆಗ ಎಲ್ಲವೂ ಕೂಡ ನೀವು ಅಂದುಕೊಂಡಂಗೆ ಇರುತ್ತೆ. ಹಾಗೆ ನಿಮ್ಮ ಏರ್ ಕೂಡ ತುಂಬ ಸ್ವಚ್ಛಂದವಾಗಿ ಹಾಗೆ ಪಳಪಳನೆ ಹೊಳೆಯುತ್ತೆ ನೋಡಿ. ಮತ್ತೊಂದು ಉಪಯೋಗವನ್ನ ನೋಡೋದಾದ್ರೆ ಕೂದಲಲ್ಲಿ ಇರುವಂತಹ ಒಟ್ಟನ್ನ ತೆಗೆದು ಹಾಕುತ್ತೆ. ಹೌದು, ಕಿತ್ತಳೆ ಸಿಪ್ಪೆಯನ್ನ ಒಣಗಿಸಿ ಪುಡಿಯನ್ನ ತಯಾರಿಸಿ ನಂತರ ಅದರಲ್ಲಿ ತೆಂಗಿನ ಎಣ್ಣೆಯನ್ನ ಬೆರೆಸಿ ಈ ಮಿಶ್ರಣವನ್ನ ಕೂದಲಿಗೆ ಹಚ್ಚುವುದರಿಂದ ತಲೆಹೊಟ್ಟು ದೂರವಾಗುತ್ತೆ ನೋಡಿ. ಸೊ ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಈ ಎಲ್ಲ ಒಂದು ಉಪಯೋಗಗಳನ್ನ ನೀವು ಕೂಡ ಉಪಯೋಗಿಸಿ ನೋಡಿ, ತುಂಬಾನೇ ಲಾಭಕಾರಿಯಾಗಿರುತ್ತೆ.